ನಮಸ್ಕಾರ ವೀಕ್ಷಕರೇ, ಕಟಕ ರಾಶಿಯವರಿಗೆ ಆಗಸ್ಟ್ 23 ಭಯಂಕರವಾದ ಅಮಾವಾಸ್ಯೆ. 24, 25, 26, 27 ದಿನಗಳಲ್ಲಿ ಏನೆಲ್ಲ ಅದ್ಭುತಗಳು ನಡೆಯುತ್ತಾ ಹೋಗುತ್ತೆ, ಈ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ ಹಾಗೂ ದೈವಿಕ ಶಕ್ತಿ ಕಾಪಾಡುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ಒಂದು ವಿಶೇಷವಾದ ಆಗಸ್ಟ್ 23 ಬಹಳ ಶಕ್ತಿಯುತವಾದ ಬೆನಕ ಅಮಾವಾಸ್ಯೆ ಮುಗಿದ ನಂತರ ಇವರ ಜೀವನ ವಿಶೇಷವಾದ ತಿರುವಿನಿಂದ ಬದಲಾವಣೆಯಿಂದ ಕೂಡಿರುತ್ತದೆ. ಅದು ಮನುಷ್ಯ ಎಂದ ಮೇಲೆ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಬರುತ್ತದೆ. ಬಂತಹ ಕಷ್ಟಗಳಿಂದ ಜೀವನವನ್ನು ವಿಶೇಷವಾಗಿ ಬದಲಾವಣೆ ಮಾಡಿಕೊಳ್ಳುವಂತಹ ಶಕ್ತಿಯನ್ನು ಭಗವಂತ ಎಲ್ಲರಿಗೂ ಕೂಡ ನೀಡುತ್ತಾನೆ. ನಾವು ದೈವಿಕ ಅಂಶಗಳಿಂದ ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಎಲ್ಲವೂ ನಮಗೆ ಫಲಪ್ರದವಾಗುತ್ತದೆ ಮತ್ತು ವರದಾನವಾಗುತ್ತದೆ. ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಆರ್ಥಿಕ, ಆರೋಗ್ಯ ಅಷ್ಟೇ ಅಲ್ಲದೆ ಶೈಕ್ಷಣಿಕ ಜೀವನ, ಉದ್ಯೋಗ, ಕೌಟುಂಬಿಕ, ವೃತ್ತಿಯ ಜೀವನ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ, ಯಾವೆಲ್ಲ ರೀತಿಯ ಲಾಭವನ್ನು ಪಡ್ಕೊಳ್ತಾ ಹೋಗ್ತಾರೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನು ಪ್ರೆಸ್ ಮಾಡಿ. ಕಟಕ ರಾಶಿಯ ಅಧಿಪತಿ ಚಂದ್ರದೇವ. ಈ ರಾಶಿಗೆ ಸಂಬಂಧಿಸಿದಂತಹ ನಕ್ಷತ್ರಗಳು ಪುನರ್ವಸು ನಕ್ಷತ್ರದ ಮೊದಲನೇ ಪಾದ, ಪುಷ್ಯ ನಕ್ಷತ್ರದ ನಾಲ್ಕನೇ ಪಾದ ಮತ್ತು ಆಶ್ಲೇಷ ನಕ್ಷತ್ರದ ಎಲ್ಲ ಪಾದಗಳು. ಕಟಕ ರಾಶಿ ಜನರಿಗೆ ಈ ಒಂದು ವಿಶೇಷವಾದ ಆಗಸ್ಟ್ ಮಾಸ ಭವಿಷ್ಯ ಯಾವ ರೀತಿ ಇರುತ್ತದೆ, ಈ ಒಂದು ಶಕ್ತಿಯುತವಾದಂತಹ ಅಮಾವಾಸ್ಯೆಯ ನಂತರ ಈ ರಾಶಿ ಚಕ್ರ ಜನರಿಗೆ ಯಾವೆಲ್ಲ ರೀತಿಯ ಶುಭ ಸುದ್ದಿಗಳು ದೊರೆಯುತ್ತಾ ಹೋಗುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಇವರ ವೃತ್ತಿ ಜೀವನ ವಿಶೇಷವಾಗಿ ಅನುಕೂಲವಾಗಿರುತ್ತೆ. ಇವರ ವೃತ್ತಿ ಜೀವನದಲ್ಲಿ ಸ್ಪರ್ಧಾತ್ಮಕವಾಗಿ ಎಲ್ಲವನ್ನ ಎದುರಿಸುವಂತಹ ಶಕ್ತಿ ಸಾಮರ್ಥ್ಯವನ್ನ ಪಡೆದುಕೊಳ್ತಾರೆ. ಕೆಲಸಕ್ಕೆ ಸಂಬಂಧಿಸಿದಂತೆ ಪ್ರಯಾಣಿಸುವಂತಹ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಈ ರಾಶಿಯಲ್ಲಿರುವಂತಹ ಜನರು ಕುಟುಂಬದ ಜೊತೆಗೆ ಉತ್ತಮವಾದ ಸಮಯವನ್ನ ಕಳೀತೀರಾ, ಮೋಜಿನ ಕ್ಷಣವನ್ನ ಅನುಭವಿಸಬಹುದು. ಹಣಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ನೀವು ಬಯಸಿದಂತಹ ಯಶಸ್ಸನ್ನು ಪಡೆಯುವ ಸಂದರ್ಭ ಇದಾಗಿದ್ದು, ನೀವು ಆರಾಮವಾಗಿ ಜೀವನವನ್ನು ನಡೆಸ್ಕೊಂಡು ಹೋಗ್ತೀರಾ. ಈ ಸಂದರ್ಭದಲ್ಲಿ ಈ ಒಂದು ತಿಂಗಳ ಮಧ್ಯಭಾಗದಿಂದ ನಿಮ್ಮ ಜೀವನ ಪ್ರಗತಿ ಮತ್ತು ವ್ಯವಹಾರದಲ್ಲಿ ಅತ್ಯುತ್ತಮ ಲಾಭ, ಅಷ್ಟೇ ಅಲ್ಲದೆ ಹಠಾತ್ತಾಗಿ ಆರ್ಥಿಕ ಲಾಭದಲ್ಲಿ ವಿಶೇಷವಾಗಿ ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ಸಂದರ್ಭವಾಗಿದೆ. ನೀವು ಸಾಲ ಅಥವಾ ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ಅದರಿಂದ ಮುಕ್ತಿಯನ್ನು ಪಡ್ಕೊಳ್ತೀರಾ. ನ್ಯಾಯಾಲಯದಲ್ಲಿ ಯಾವುದೇ ಪ್ರಕರಣ ನಡೀತಾ ಇದ್ರೂ ಕೂಡ ಅದು ನಿಮ್ಮಂತೆ ಇತ್ಯರ್ಥವಾಗುತ್ತೆ. ತೀರ್ಪು ನಿಮ್ಮ ಪರವಾಗಿ ಬರುತ್ತೆ. ಇದರಿಂದ ಹೆಚ್ಚು ಸಂತೋಷ, ನೆಮ್ಮದಿ, ಗೌರವ ಜೀವನದಲ್ಲಿ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಮ ಸ್ವಂತ ಆರೋಗ್ಯದ ಜೊತೆಗೆ ನಿಮ್ಮ ಸಂಗಾತಿಯ ಆರೋಗ್ಯವನ್ನು ಕೂಡ ಈ ಸಂದರ್ಭದಲ್ಲಿ ನೀವು ಜೋಪಾನವಾಗಿ ನೋಡ್ಕೊಳ್ಬೇಕಾಗುತ್ತೆ. ಹೌದು, ಆಗಸ್ಟ್ 23ರಿಂದ 27ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತ ಘಟನೆಗಳು ನಡೀತಾ ಹೋಗುತ್ತೆ. ಮನೆಯಲ್ಲಿ ಸಿಹಿ ಸುದ್ದಿಗಳು ಕೇಳಿ ಬರೋದ್ರ ಜೊತೆಗೆ ನೀವು ಎಲ್ಲ ರೀತಿಯ ವಾದವನ್ನು ತಪ್ಪಿಸ್ಕೊಳ್ಬೇಕು. ಅಷ್ಟಮ ಶನಿಯಿಂದ ಮುಕ್ತಿ ಸಿಕ್ಕಿದೆ ನಿಮಗೆ. ಶನಿ ಈಗ ನವಮ ಸ್ಥಾನದಲ್ಲಿ ಬಂದಿರೋದ್ರಿಂದ ಧರ್ಮದಲ್ಲಿ ಮನಸ್ಸು ನೀಡುತ್ತಾನೆ. ಈ ಒಂದು ವಿಶೇಷವಾದ ಗುರುಬಲ ನಿಮ್ಮನ್ನು ಕಾಪಾಡೋದ್ರಿಂದ ಲಾಭ ಸ್ಥಾನದಲ್ಲಿ ಗುರುಬಲ ಇದೆ. ಗುರು ನೀವು ಮಾಡುವಂತಹ ಕೆಲಸಕ್ಕೆ ಬರುವಂತಹ ಅಡೆತಡೆಗಳನ್ನು ನಿವಾರಣೆ ಮಾಡ್ಕೊಂಡು ಹೋಗ್ತಾನೆ. ಇದರಿಂದ ನಿಮ್ಮ ಅದೃಷ್ಟ, ನೀವು ಯೋಜನೆ ಮಾಡಿದಂತಹ ಎಲ್ಲ ಕೆಲಸ ಫಲಪ್ರದವಾಗುತ್ತೆ.
ಹಾಗೆ ಎಲ್ಲ ರೀತಿಯ ತೊಂದರೆಗಳಿಂದ ಈಗ ಮುಕ್ತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಮನಸ್ಸು ಹೆಚ್ಚು ಸಂತೋಷವಾಗಿರುತ್ತೆ. ಹೊಸ ಕೆಲಸಗಳನ್ನು ಶುರು ಮಾಡ್ಬೋದು ಮತ್ತು ನಿಂತು ಹೋದ ಕೆಲಸ ಕಾರ್ಯಗಳಿಗೆ ಮನಸ್ಸು ನಿಮಗೆ ಹೆಚ್ಚಿನ ಒಂದು ಶಕ್ತಿಯನ್ನು ನೀಡುತ್ತೆ. ಹೊಸದಾದ ಕೆಲಸವನ್ನು ಶುರು ಮಾಡಲು ನಿಮ್ಮ ಮನಸ್ಸಿನಿಂದ ಎಲ್ಲ ರೀತಿಯ ಕಾರ್ಯತಡೆಗಳನ್ನು ದೂರ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಈ ಸಂದರ್ಭ ನಿಮಗೆ ಅತ್ಯುತ್ತಮ ಹಾಗೂ ಲಾಭದಾಯಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ರೀತಿಯ ಕಷ್ಟಗಳು ಬಂದಾಗ ನಿಮ್ಮ ಕುಟುಂಬದವರ ಜೊತೆ ನಿಂತು ಎಲ್ಲವನ್ನ ಎದುರಿಸುವ ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ಒಂದು ನಾಳೆಯ ಒಂದು ಭಯಂಕರವಾಗಿರುವಂತಹ ಆಗಸ್ಟ್ 23ನೇ ತಾರೀಕಿನ ಅಮಾವಾಸ್ಯೆ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಅದ್ಭುತ ಘಟನೆಗಳು ನಡೀತಾ ಹೋಗುತ್ತೆ.
ಇನ್ನು ಕಟಕ ರಾಶಿ ಇರುವಂತಹ ಜನರು ಯಾರಿಗೆಲ್ಲ ಕೆಲಸ ಇಲ್ಲದೆ ಪರದಾಡ್ತಾ ಇದ್ದೀರೋ ಅಂಥವರಿಗೆ ಉತ್ತಮವಾದ ಉದ್ಯೋಗ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಒಂದು ಸಂದರ್ಭದಲ್ಲಿ ನೀವು ಇಷ್ಟಪಟ್ಟಂತಹ ಉದ್ಯೋಗವನ್ನು ಪಡ್ಕೊಳ್ತೀರಾ. ಎಲ್ಲ ಕೆಲಸದಲ್ಲಿ ಇರುವಂತಹ ತಡೆಗಳು ಅಡೆತಡೆಗಳು ದೂರವಾಗುತ್ತೆ. ಸಂಪೂರ್ಣವಾಗಿ ವಿಶೇಷವಾಗಿ ಮುಕ್ತಿಯನ್ನು ಪಡ್ಕೊಂಡು ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಅಷ್ಟೇ ಅಲ್ಲದೆ ನಿಮ್ಮ 9ನೇ ಮನೆಯಲ್ಲಿ ಶನಿಯ ಜೊತೆ ಶುಕ್ರ ರಾಹು ಇರೋದ್ರಿಂದ ನಿಮಗೆ ಅತ್ಯುತ್ತಮ ಲಾಭವೇ ಅಂತ ಹೇಳಬಹುದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಹೆಚ್ಚಿನ ಒಂದು ವಿಶೇಷವಾದ ಲಾಭವನ್ನು ಪಡ್ಕೊಳ್ತೀರಾ. ನಿಮ್ಮ ಮನೆಯಲ್ಲಿ ಇರುವಂತಹ ತೊಂದರೆಗಳು, ನಕಾರಾತ್ಮಕ ಅಂಶಗಳು ದೂರವಾಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮಗೆ ಕೌಟುಂಬಿಕವಾಗಿ ನೆಮ್ಮದಿಯನ್ನು ತಂದುಕೊಡುತ್ತೆ. ಕೆಲವು ವಿವಾದಗಳು ಬರಬಹುದು, ಆದರೆ ಅವುಗಳನ್ನು ನೀವು ಎಲ್ಲ ರೀತಿಯ ವಿಶೇಷವಾದ ತಾಳ್ಮೆಯಿಂದ ದೂರ ಮಾಡ್ಕೊಳ್ತೀರಾ. ನಿಮ್ಮ ಪರವಾಗಿ ಪರಿಸ್ಥಿತಿಗಳು ಎದುರಾಗುತ್ತೆ. ನಿಮ್ಮ ಪರಿಸ್ಥಿತಿಗಳು ಉತ್ತಮವಾಗ್ತಾ ಹೋಗುತ್ತೆ. ಯಾವುದೇ ರೀತಿಯ ತಪ್ಪು ತಿಳುವಳಿಕೆಯನ್ನು ತಪ್ಪಿಸಬೇಕು. ನಿಮ್ಮ ಸಂಗಾತಿಯೊಂದಿಗಿನ ವಿಚಾರಗಳಲ್ಲಿ ನೀವು ಮಾತುಕತೆಯನ್ನು ಮಾಡುವಾಗ ಪರಿಹರಿಸ್ಕೊಳ್ಳೋಕೆ ತೊಂದರೆಗಳು ಸಾಮಾನ್ಯವಾಗಿ ಸಿಕ್ಕಿದಾಗ ಅದನ್ನು ತಾಳ್ಮೆಯಿಂದ ನಿವಾರಿಸ್ಕೊಳ್ಳುವಂತಹ ಸಾಧ್ಯತೆನ ಪಡ್ಕೊಳ್ಬೇಕಾಗುತ್ತೆ. ಕೋಪ ಮಾಡ್ಕೊಳ್ಳೋದ್ರಿಂದ ಸಂಬಂಧಗಳು ಹಾಳಾಗುತ್ತೆ, ದೂರವಾಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ಪ್ರೀತಿ ಮತ್ತು ವೈವಾಹಿಕ ಜೀವನದ ಮೇಲೆ ವಿಶೇಷವಾದ ಒಂದು ಶಕ್ತಿಯನ್ನು ನೀಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ದೈವದ ಶಕ್ತಿ ನಿಮ್ಮ ಮೇಲಿರುವುದರಿಂದ ನಿಮ್ಮ ಮೊದಲ ಮಗುವಿಗಾಗಿ ಕಾಯುತ್ತಿರುವಂತಹ ದಂಪತಿಗಳಿಗೆ ಉತ್ತಮವಾದ ಉಡುಗೊರೆಯನ್ನು ಪಡ್ಕೊಳ್ಬಹುದು. ಯಾರಿಗೆಲ್ಲ ಮದುವೆ ಆಗಿಲ್ವೋ ಅಂತಹ ವ್ಯಕ್ತಿಗಳಿಗೆ ಮದುವೆ ಆಗುವಂತಹ ಸಂದರ್ಭ ಇದಾಗಿದೆ. ಪ್ರೀತಿಯಿಂದ ನೀವು ಪ್ರೀತಿಸಿದಂತಹ ವ್ಯಕ್ತಿಯನ್ನು ಮದುವೆ ಆಗುವಂತಹ ಅವಕಾಶವನ್ನು ಪಡ್ಕೊಳ್ತೀರಾ. ಆಶ್ಚರ್ಯ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಹೊಸದಾದ ಕೆಲಸವನ್ನು ಶುರು ಮಾಡೋದೇ ಆಗಿರ್ಬೋದು, ಮನೆ ಗುರುಪ್ರವೇಶ ಅಥವಾ ಮಕ್ಕಳ ವಿಚಾರದಲ್ಲಿ ಯಾವುದೇ ಒಂದು ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ನಿಮ್ಮ ಸ್ವಭಾವದಲ್ಲೂ ಕೂಡ ಬದಲಾವಣೆಗಳನ್ನ ಕಂಡುಕೊಳ್ಬಹುದು. ನಿಮ್ಮ ತಾಯಿಯ ಆಶೀರ್ವಾದವನ್ನು ನೀವು ಪಡ್ಕೊಂಡು ಕೆಲಸವನ್ನು ಮುಂದುವರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಬರೋದಿಲ್ಲ. ಯಾವುದೇ ವಿಚಾರದಲ್ಲೂ ನಿರ್ಲಕ್ಷ್ಯವನ್ನು ಮಾಡ್ದೇನೆ ಎಲ್ಲವನ್ನ ಕೂಡ ಕೂತು ಮಾತು ಬಗೆಹರಿಸ್ಕೊಳ್ಳೋದು ಉತ್ತಮ.
ಇನ್ನು ಮನೆಯಲ್ಲಿ ಶಾಂತಿ ಮತ್ತು ಸಾಮರಸ್ಯ ಇರುತ್ತೆ. ನಿಮ್ಮ ತಾಯಿಯ ಕೃಪೆ ಆಶೀರ್ವಾದದಿಂದ ಮನೆಯಲ್ಲಿ ಸಂತೋಷ ಸಮೃದ್ಧಿ ತುಂಬಿರುತ್ತೆ. ಈ ಅವಧಿಯಲ್ಲಿ ನಿಮ್ಮ ಪೋಷಕರ ಸಹ ನಿಮಗೆ ಸಂತೋಷವನ್ನು ತಂದುಕೊಡ್ತಾರೆ. ಪೋಷಕರ ಆರೋಗ್ಯದ ಬಗ್ಗೆ ವಿಶೇಷವಾದ ಗಮನವನ್ನು ಕೊಡೋದು ಉತ್ತಮ.
ನೀವು ಮನೆಯನ್ನು ಸುಂದರಗೊಳಿಸಬಹುದು, ಮನೆಗೆ ಹೊಸ ವಸ್ತುಗಳನ್ನು ತರಬಹುದು, ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡುವಂತಹ ಯೋಗವಿದೆ. ವಾಹನವನ್ನು ಖರೀದಿಸುವಂತಹ ಯೋಗ ಕೂಡ ಕೂಡಿ ಬಂದಿದೆ. ಈ ತಿಂಗಳು ಕುಟುಂಬ ಸದಸ್ಯರ ನಡುವೆ ಯಾವುದೇ ವಿಚಾರಕ್ಕೆ ವಾದ ವಿವಾದ ನಡೀತಾ ಇದ್ರೆ ಕೂಡ ಅದು ಪರಿಹಾರವಾಗುತ್ತೆ. ಈ ಸಂದರ್ಭ ನಿಮಗೆ ಅತ್ಯುತ್ತಮವಾಗಿದ್ದು ಎಲ್ಲ ರೀತಿಯ ಅನಿರೀಕ್ಷಿತ ಘಟನೆಗಳು ಇರೋದ್ರಿಂದ ನೀವು ನೆಮ್ಮದಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗೋದ್ರಿಂದ, ಮದುವೆಯ ಯೋಗ ಕೂಡಿ ಬಂದಿರೋದ್ರಿಂದ ಕೂಡ ಮನೆಯಲ್ಲಿ ಸಿಹಿ ಸುದ್ದಿಗಳು ಕೇಳಿ ಬರ್ತವೆ. ಇನ್ನು ನೀವು ನಿರೀಕ್ಷೆ ಮಾಡಿಲ್ಲದೆ ಹೋದ್ರೂ ಕೂಡ ನೀವು ಅಂದುಕೊಂಡ ಕೆಲಸಗಳು ಸರಾಗವಾಗಿ ನಡೆಯುತ್ತೆ. ಯಾವ ಕೆಲಸ ಕಷ್ಟ ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಟಿರ್ತೀರೋ ಅಂಥ ಕೆಲಸ ಕೂಡ ಈ ಒಂದು ಸಂದರ್ಭದಲ್ಲಿ ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಕಟಕ ರಾಶಿಯವರಿಗೆ ಇದು ಉತ್ತಮ ಸಮಯ. ಸಕಾರಾತ್ಮಕ ಸಂಗತಿಗಳು ಬರ್ತಾನೆ ಇರುತ್ತೆ. ನಿಮ್ಮ ಸ್ವಭಾವಕ್ಕೆ ಸರಿ ಹೊಂದುವಂತಹ ಎಲ್ಲ ರೀತಿಯ ಮೌಲ್ಯ ಮತ್ತು ಆಸಕ್ತಿ ಹೊಂದಿರುವಂತಹ ವ್ಯಕ್ತಿಗಳನ್ನು ಭೇಟಿ ಮಾಡ್ತಾ ಹೋಗ್ತೀರಾ. ಇದರಿಂದ ದೊಡ್ಡ ದೊಡ್ಡ ಮೊತ್ತದ ಹಣವನ್ನು ಪಡ್ಕೊಳ್ಬಹುದು. ವಿಶೇಷವಾದ ವ್ಯಕ್ತಿಗಳ ಜೊತೆ ಭೇಟಿ ನೀಡೋದ್ರಿಂದ ನಿಮಗೆ ವ್ಯಾಪಾರ ವ್ಯವಹಾರದಲ್ಲಿ ನೆಟ್ವರ್ಕಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ಸಂದರ್ಭದಲ್ಲಿ ನಿಮ್ಮ ಎಲ್ಲ ರೀತಿಯ ತೊಂದರೆಗಳು ನಿವಾರಣೆಯಾಗುವ ಸಾಧ್ಯತೆ ಇರೋದ್ರಿಂದ ನೆಮ್ಮದಿ, ಉತ್ತಮವಾದ ಆರೋಗ್ಯ, ಬದುಕಿನಲ್ಲಿ ದಾರಿಗಳು ಸುಗಮವಾಗ್ತಾ ಹೋಗುತ್ತೆ. ನಿಮ್ಮ ಅಗತ್ಯ ನಿರೀಕ್ಷೆಗಳನ್ನು ಮುಕ್ತವಾಗಿ ಪ್ರಯಾಣಿಕವಾಗಿ ನೀವು ಪರಿಹರಿಸ್ಕೊಳ್ಬಹುದು. ನಿಮ್ಮ ಜೀವನದ ಹಲವಾರು ವರ್ಷಗಳ ಆಸೆ ಕನಸನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನನಸು ಮಾಡಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಯಾವುದೇ ತೊಂದರೆಗಳು ಬಂದರೂ ಕೂಡ ಎಲ್ಲವನ್ನ ದೂರ ಮಾಡಿಕೊಳ್ಳುವಂತಹ ಶಕ್ತಿ ಸಾಮರ್ಥ್ಯವನ್ನು ದೇವರಿಂದ ಪಡ್ಕೊಳ್ಳೋಕೆ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನನ್ನ ಆರಾಧನೆ ಮಾಡಿ ಮಹಾದೇವನ ಸಾನ್ನಿಧ್ಯಕ್ಕೆ ಹೋಗಿ ಬನ್ನಿ. ಇದರಿಂದ ನಿಮಗೆ ಶಕ್ತಿ ದೊರೆಯುತ್ತಾ ಹೋಗುತ್ತೆ. ಎರಡು ಮುಖದ ರುದ್ರಾಕ್ಷಿಯನ್ನು ಧರಿಸಿ ಗೌರಿ ಶಂಕರನ ಪೂಜೆ ಮಾಡೋದ್ರಿಂದ ನಿಮಗೆ ಶಕ್ತಿ ಮತ್ತು ಸಾಮರ್ಥ್ಯ ಹೆಚ್ಚಾಗೋದ್ರ ಜೊತೆಗೆ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುವಂತಹ ವರವನ್ನು ನೀಡ್ತಾನೆ. ಶನಿವಾರದಂದು ಶನಿಯನ್ನು ಪೂಜಿಸಿ ಶನಿ ತೃಪ್ತನಾಗುತ್ತಾನೆ. ಕಷ್ಟದಲ್ಲಿರುವಂಥವರಿಗೆ ಸಹಾಯವನ್ನು ಮಾಡಿ. ಇದರಿಂದ ನಿಮ್ಮ ಕಷ್ಟಗಳು, ಚಿಂತೆಗಳು ದೂರವಾಗುತ್ತೆ. ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಅಂಶಗಳು ಬರೋದಿಲ್ಲ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಪರಿಹಾರ ಸಿಗ್ತಾ ಹೋಗೋದ್ರಿಂದ ನೀವು ನೆಮ್ಮದಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಜೀವನದಲ್ಲಿ ಮುಖ್ಯವಾಗಿರೋದು ಆರೋಗ್ಯ ಮತ್ತು ನೆಮ್ಮದಿ. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರಬೇಕು. ಈ ಮೂರು ಸಿಗಬೇಕು ಅಂದರೆ ಈ ಸಣ್ಣ ಪರಿಹಾರವನ್ನು ನೀವು ಖಂಡಿತವಾಗಿ ಅನುಸರಿಸಬೇಕಾಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ಎಲ್ಲವೂ ಕೂಡ ಲಾಭವಾಗ್ತಾ ಹೋಗುತ್ತೆ. ಕರ್ಕಾಟಕ ರಾಶಿಯ ಜನರಿಗೆ ಈ ಒಂದು ಆಗಸ್ಟ್ 23ರಿಂದ 27ರವರೆಗೂ ಕೂಡ ಎಲ್ಲ ಅದ್ಭುತ ಘಟನೆಗಳು ಜೀವನದಲ್ಲಿ ಜರುಗುತ್ತೆ ಅಂತ ಹೇಳ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.